ಕಿತ್ತೋಗಿರೋರೆಲ್ಲ ಬೈತಾರೆ ನಾಳೆ. ಜನ್ಮ ಕೊಟ್ರು ಅಪ್ಪ ಬೈಲಿ ಬಿಡಲೇ, ಬೈಲಿ ಬಿಡ. ಲೈಫಲ್ಲಿ ಸ್ಟೇಟಸ್ ದುಡ್ಡಿಲ್ಲ ಅಂದ್ರೆ ಹ್ಯಾಪಿ ಆಗಿರಕ್ಕಾಗಲ್ಲ, ಇರಕ್ಕಾಗಲ್ಲ. ಬಿಲ್ಡಪ್ ಕೊಡ್ಬೇಕು ಅಂದ್ರೆ ತರ್ಟಿಯಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ ಈ ಜನರೇಷನ್ಗೆ. ಇನ್ನೆಂಗೋ ಮೇಲ್ ಬರ್ತೀವಿ ನಾವು. ರಾಮ ಮೆರುಪುತೀಗ ಅಂತ ಹಂಗೋದು, ಝಿಂಗ್ ಅಂತ ಹೋಗೋದು, ಅಂತ ಬಂದ್ಬಿಡೋದು. ಏನಕ್ರ ಏನಾಗುತ್ತೋ ಗೊತ್ತಿಲ್ಲ. ಸೊಸೈಟಿ ತುಂಬಾ ಕಷ್ಟ ಇದೆ. ಬೆಂಗಳೂರಲ್ಲಿ ಹೋಗಿ ಒಂದು ಬದುಕನ್ನ ಕಟ್ಕೊಂಡು ಮೆಜೆಸ್ಟಿಕ್ ಅಲ್ಲೂ ಆ ಕೆಂಪೇಗೌಡ ರೈಲ್ವೆ ನಿಲ್ದಾಣದಲ್ಲಿ ಟ್ರೈನ್ ಇಳಿದು ಬಸ್ ಇಳಿದು ಯಾವುದೋ ಕಂಪ್ನಿ ಕಡೆ ಹೋಗಿ ಆ B M T C rush ಅಲ್ಲಿ ನಿಂತ್ಕೊಂಡು ಕಂಪ್ನಿಗೆ ಹೋಗಿ ಮೊದಲನೇ ದಿನ ಫಸ್ಟ್ ಸ್ಯಾಲ್ರಿ ತಗೊಂಡು ಅಮ್ಮನಿಗೆ ಮೊದಲನೇ ಸ್ಯಾಲ್ರಿಯಲ್ಲಿ ಒಂದು ಸೀರೆ ಕೊಡಿಸಿ ಅದರಲ್ಲಿ ಒಂದಷ್ಟು ಅದು ಇದು ಸ್ನ್ಯಾಕ್ಸು ಅಂತ ತಿಂದು ಅದರಲ್ಲಿ ಒಂದು ಎಂಟು ಸಾವಿರ ಹತ್ತು ಸಾವಿರ ಉಳಿಸಿ ಅಷ್ಟೊತ್ತಿಗೆ ಆರು ತಿಂಗಳು ವರ್ಷ ಆಗುವಷ್ಟೊತ್ತಿಗೆ ಅಪ್ಪನಿಗೆ ಆರೋಗ್ಯ ಚೆನ್ನಾಗಾಯ್ತು ಅಂತ ಬ್ಯಾಂಗ್ಳೂರ್ ಸೂಪರ್ ಸ್ಪೆಷಾಲಿಟಿಯಲ್ಲಿ ಅಡ್ಮಿಟ್ ಮಾಡಿ ಅಲ್ಲೆಲ್ಲೋ ಕಾರಿಡಾರಲ್ಲಿ ಕುತ್ಕೊಂಡು ವರ್ಷದ ಸೇವಿಂಗ್ ಒಂದೇ ಸಲ ಹೋಗಿ ಆ ಕೌಂಟ್ರಲ್ಲಿ ಹೋಗಿ ಕಟ್ಟಿದಾಗ ಪ್ರಾಣ ಹೋದಂಗೆ ಅನ್ಸುತ್ತೆ. ಆವಾಗ ಯೋಚನೆ ಮಾಡು, ಅರ್ಧರಾತ್ರಿಯಲ್ಲಿ ನೀನು ಚಿಕ್ಕವನಾಗಿದ್ದಾಗ ಮೂರು ಗಂಟೆಗೋ ನಾಲ್ಕು ಗಂಟೆಗೋ ನಿನಗೆ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮಪ್ಪ ಅರ್ಧರಾತ್ರಿಯಲ್ಲಿ ಎತ್ಕೊಂಡೋಗಿ ನಿನ್ನ ಹಾಸ್ಪಿಟ್ಲಲ್ಲಿ ಕೂರಿಸಿ ಬೆಳಗ್ಗೆ ಏಳು ಗಂಟೆವರೆಗೂ ಇದ್ದು ಹತ್ತು ಹದಿನೈದು ಸಾವಿರ ಬಿಲ್ ಆದ್ರೆ ನಿಮ್ಮಪ್ಪ ದುಡ್ದಿರೋದನ್ನೆಲ್ಲ ಅಲ್ಲಿ ಕಟ್ಟಿದಾಗ ನಿಮ್ಮಪ್ಪನಿಗೆ ಎಷ್ಟು ನೋವಾಗಿರುತ್ತೆ ಮಗನೇ. ಯೋಚನೆ ಮಾಡ್ಬೇಕಲ್ಲ. ನಾಳೆ ನಿನಗೊಂದು ಮಗ ಮಗಳಾಗಿ ಅರ್ಧರಾತ್ರಿಯಲ್ಲಿ ಅವ್ರಿಗೆ ಜ್ವರ ಬಂದು ಹಾಸ್ಪಿಟ್ಲ್ಗೆ ಎತ್ಕೊಂಡು ಓಡೋದಾಗ ಗೊತ್ತಾಗುತ್ತೆ ನಿಮ್ಮಪ್ಪ ಯಾಕೆ ಅವಾಗ ಅವಾಗ ನಿನ್ ಮೇಲೆ ಕೋಪ ಮಾಡ್ಕೊಂತಾನೆ ಅಂತ. ಅಪ್ಪ ಒಂದು ಮಾತು ಅನ್ನಂಗಿಲ್ಲ, ಕಿತ್ತೋಗಿರೋರೆಲ್ಲ ಬೈತಾರೆ ನಾಳೆ. ಜನ್ಮ ಕೊಟ್ರು ಅಪ್ಪ ಬೈಲಿ ಬಿಡಲೇ, ಬೈಲಿ ಬಿಡ. ಏನಾದ್ರೂ ರಿಯಾಕ್ಟ್ ಮಾಡಬೇಡಿ, ಅಮ್ಮ ಏನೋ ಅಂತಾರೆ ಫೀಲ್ ಆಗ್ಬೇಡಿ. ಒಂದು ವಯಸ್ಸಿಗೆ ಬಂದಿರೋ ಹುಡುಗಿ ಅರ್ಧ ಗಂಟೆ ಮನೆಗೆ ಲೇಟ್ಗೆ ಹೋದ್ರೆ ಅಮ್ಮಗ್ ನೋವಾಗುತ್ತೆ. ಏನಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂದ್ಬಿಡ್ತೀರಾ. ಅವ್ರಿಗೆ ಭಯ ಇರುತ್ತೆ. ಇಪ್ಪತ್ತು ವರ್ಷ ಆದ್ಮೇಲೆ ನಿನ್ನ ಮಗಳು ವಯಸ್ಸಿಗೆ ಬಂದ ಅವಳು ಅರ್ಧ ಗಂಟೆ ಲೇಟ್ ಆಗಿ ಬಂದ್ರೆ ಅರ್ಥ ಆಗುತ್ತೆ ನಿಮ್ಮಮ್ಮ ಯಾಕೆ ಭಯ ಬಿದ್ರು ಅಂತ. ರಿಯಾಲಿಟಿಯಲ್ಲಿ ಬದುಕಿ. ದೇವರಾಣೆಗೂ ಹೇಳ್ತೀನಿ ಹುಡುಗರು ಹುಡುಗಿರಿಗೆ, ನನ್ನ ತಮ್ಮಂದ್ರು ತಂಗಿ ಅಂದ್ರಿಗೆ, ಲೈಫಲ್ಲಿ ಸ್ಟೇಟಸ್ ದುಡ್ಡಿಲ್ಲ ಅಂದ್ರೆ ಹ್ಯಾಪಿ ಆಗಿರಕ್ಕಾಗಲ್ಲ, ಇರಕ್ಕಾಗಲ್ಲ. ಸುಮ್ಮನೆ ಬ್ಲೈಂಡ್ ಕಲ್ಪನೆಗಳಲ್ಲಿ ಕಳೆದೋಗ್ಬೇಡಿ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಮನಸ್ಸುಗಳನ್ನ ಪ್ರತಿದಿನ ನಮ್ಮ ವುಮೆನ್ ಸ್ಟೇಷನಲ್ಲಿ ಎಷ್ಟು ಕೇಸಸ್ ಗೊತ್ತಾ, ಹದಿನಾರು ಹದಿನೇಳು ವರ್ಷ ಆಗಿರ್ತಾರೆ, ಅಪ್ಪ ಅಮ್ಮನ್ ಬಿಟ್ಟು ಹೋಗಿ ಮದುವೆ ಆಗ್ತಾರೆ. ಅಯ್ಯೋ ಅನ್ಸುತ್ತೆ ರೀ. ಎಷ್ಟು ಕೇಸ್ ಗೊತ್ತಾ, ಮೈನರ್ಸ್ ಇರ್ತಾರೆ. ನನ್ಗೆ ಕೇ ನಾನು ಫೀಲ್ ಆಗೋದು ಹೆಂಗ್ ಆ ಹುಡುಗಿ ಭವಿಷ್ಯ ಹೆಂಗೆ, ಆ ಹುಡುಗನ ಭವಿಷ್ಯ ಹೆಂಗೆ, ಹೆಂಗಂದ್ರೆ ಹಂಗೆ ಬದುಕಕ್ಕಾಗಲ್ರೋ. ನಿಮ್ಮ ಅಪ್ಪ ಈಗ ತಂದಾಗ್ತಿದ್ದಾನೆ, ನಿಮ್ಮ ಅಮ್ಮ ತಂದಾಗ್ತಿದ್ದಾರೆ. ಸ್ವಂತ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ, ಎಷ್ಟು ಕಷ್ಟ ಗೊತ್ತಾ, ಎಷ್ಟು ಕಷ್ಟ ಗೊತ್ತಾ ಪ್ರಾಕ್ಟಿಕಲಿ ಲೈಫ್ನ ಫೇಸ್ ಮಾಡೋದು. ಅದಕ್ಕೆ ಸ್ವಲ್ಪ ಪೇಷನ್ಸ್ ಆಗಿರಿ, ಪೇಷನ್ಸ್ ಆಗಿರಿ. ಮತ್ತೆ ಏನು ಲೈಫಲ್ಲಿ ಏನು ಗೊತ್ತಾ, ಅವನಜ್ಜಿ ಕ್ಲಾರಿಟಿನೇ ಇಲ್ಲ ಗುರು. ಬೈಕ್ ತಗೊಂಡು ಒನ್ ಟ್ವೆಂಟಿಯಲ್ಲಿ ಹೊಲ್ಟೋಗೋದು ಓ ಅಂತ. ಲೇ ಒನ್ ಟ್ವೆಂಟಿಯಲ್ಲಿ ಹೋದ್ರೆ ಯಾರೋ ನೋಡ್ತಾರೆ ನಿನ್ನ. ಹಾಕಿರೋ ಕ್ರೀಮು ಬಾಚಿರೋ ಕೂದಲು ಯಾರಿಗಾದ್ರೂ ಕಾಣಿಸುತ್ತೇನೋ? ಬಿಲ್ಡಪ್ ಕೊಡ್ಬೇಕು ಅಂದ್ರೆ ತರ್ಟಿಯಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ ಈ ಜನರೇಷನ್ಗೆ. ಇನ್ನೆಂಗೋ ಮೇಲ್ ಬರ್ತೀವಿ ನಾವು. ಬೈಕಲ್ಲಿ ಬಿಲ್ಡಪ್ ಕೊಡ್ಬೇಕು ಅಂದ್ರೆ ನೀಟಾಗಿ ಕ್ರೀಮ್ ಗೀಮ್ ಹಾಕಿ ರೆಡಿ ಆಗಿದ್ರೆ ಸ್ಲೋ ಆಗಿ ಹೋದ್ರೆ ಅಟ್ಲೀಸ್ಟ್ ಆ ಕಡೆ ಈ ಕಡೆ ಅವ್ರು ನೋಡ್ತಾರೆ.
ರಾಮ ಮೆರುಪುತೀಗ ಅಂತ ಹಂಗೋದು, ಜಿಂಗ್ ಅಂತ ಹೋಗೋದು, ಅಂತ ಬಂದ್ಬಿಡೋದು. ಏನಕ್ರ ಕಿತ್ತೋಗಿರೋರೆಲ್ಲ ಬೈತಾರ ನಾಳೆ. ಜನ್ಮ ಕೊಟ್ರು ಅಪ್ಪ ಬೈಲಿ ಬಿಡಲೇ, ಬೈಲಿ ಬಿಡ. ಲೈಫಲ್ಲಿ ಸ್ಟೇಟಸ್ ದುಡ್ಡಿಲ್ಲ ಅಂದ್ರೆ ಹ್ಯಾಪಿ ಆಗಿರಕ್ಕಾಗಲ್ಲ, ಇರಕ್ಕಾಗಲ್ಲ. ಬಿಲ್ಡಪ್ ಕೊಡ್ಬೇಕು ಅಂದ್ರೆ ತರ್ಟಿ ಅಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ ಈ ಜನರೇಷನ್ಗೆ. ಇನ್ನೆಂಗೋ ಮೇಲ್ ಬರ್ತೀವಿ ನಾವು. ರಾಮ ಮೆರುಪುತೀಗ ಅಂತ ಹಂಗೋದು, ಜಿಂಗ್ ಅಂತ ಹೋಗೋದು, ಅಂತ ಬಂದ್ಬಿಡೋದು. ಏನಕ್ರ ಏನಾಗುತ್ತೋ ಗೊತ್ತಿಲ್ಲ. ಸೊಸೈಟಿ ತುಂಬಾ ಕಷ್ಟ ಇದೆ. ಬೆಂಗಳೂರಲ್ಲಿ ಹೋಗಿ ಒಂದು ಬದುಕನ್ನ ಕಟ್ಕೊಂಡು ಮೆಜೆಸ್ಟಿಕ್ ಅಲ್ಲೂ ಆ ಕೆಂಪೇಗೌಡ ರೈಲ್ವೆ ನಿಲ್ದಾಣದಲ್ಲಿ ಟ್ರೈನ್ ಇಳಿದು ಬಸ್ ಇಳಿದು ಯಾವುದೋ ಕಂಪ್ನಿ ಕಡೆ ಹೋಗಿ ಆ B M T C rush ಅಲ್ಲಿ ನಿಂತ್ಕೊಂಡು ಕಂಪ್ನಿಗೆ ಹೋಗಿ ಮೊದಲನೇ ದಿನ ಫಸ್ಟ್ ಸ್ಯಾಲ್ರಿ ತಗೊಂಡು ಅಮ್ಮನಿಗೆ ಮೊದಲನೇ ಸ್ಯಾಲ್ರಿಯಲ್ಲಿ ಒಂದು ಸೀರೆ ಕೊಡಿಸಿ ಅದರಲ್ಲಿ ಒಂದಷ್ಟು ಅದು ಇದು ಸ್ನ್ಯಾಕ್ಸು ಅಂತ ತಿಂದು ಅದರಲ್ಲಿ ಒಂದು ಎಂಟು ಸಾವಿರ ಹತ್ತು ಸಾವಿರ ಉಳಿಸಿ ಅಷ್ಟೊತ್ತಿಗೆ ಆರು ತಿಂಗಳು ವರ್ಷ ಆಗುವಷ್ಟೊತ್ತಿಗೆ ಅಪ್ಪನಿಗೆ ಆರೋಗ್ಯ ಚೆನ್ನಾಗಾಯ್ತು ಅಂತ ಬ್ಯಾಂಗ್ಳೂರ್ ಸೂಪರ್ ಸ್ಪೆಷಾಲಿಟಿಯಲ್ಲಿ ಅಡ್ಮಿಟ್ ಮಾಡಿ ಅಲ್ಲೆಲ್ಲೋ ಕಾರಿಡಾರಲ್ಲಿ ಕುತ್ಕೊಂಡು ವರ್ಷದ ಸೇವಿಂಗ್ ಒಂದೇ ಸಲ ಹೋಗಿ ಆ ಕೌಂಟ್ರಲ್ಲಿ ಹೋಗಿ ಕಟ್ಟಿದಾಗ ಪ್ರಾಣ ಹೋದಂಗೆ ಅನ್ಸುತ್ತೆ. ಆವಾಗ ಯೋಚನೆ ಮಾಡು, ಅರ್ಧರಾತ್ರಿಯಲ್ಲಿ ನೀನು ಚಿಕ್ಕವನಾಗಿದ್ದಾಗ ಮೂರು ಗಂಟೆಗೋ ನಾಲ್ಕು ಗಂಟೆಗೋ ನಿನಗೆ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮಪ್ಪ ಅರ್ಧರಾತ್ರಿಯಲ್ಲಿ ಎತ್ಕೊಂಡೋಗಿ ನಿನ್ನ ಹಾಸ್ಪಿಟ್ಲಲ್ಲಿ ಕೂರಿಸಿ ಬೆಳಗ್ಗೆ ಏಳು ಗಂಟೆವರೆಗೂ ಇದ್ದು ಹತ್ತು ಹದಿನೈದು ಸಾವಿರ ಬಿಲ್ ಆದ್ರೆ ನಿಮ್ಮಪ್ಪ ದುಡ್ದಿರೋದನ್ನೆಲ್ಲ ಅಲ್ಲಿ ಕಟ್ಟಿದಾಗ ನಿಮ್ಮಪ್ಪನಿಗೆ ಎಷ್ಟು ನೋವಾಗಿರುತ್ತೆ ಮಗನೇ. ಯೋಚನೆ ಮಾಡ್ಬೇಕಲ್ಲ. ನಾಳೆ ನಿನಗೊಂದು ಮಗ ಮಗಳಾಗಿ ಅರ್ಧರಾತ್ರಿಯಲ್ಲಿ ಅವ್ರಿಗೆ ಜ್ವರ ಬಂದು ಹಾಸ್ಪಿಟ್ಲ್ಗೆ ಎತ್ಕೊಂಡು ಓಡೋದಾಗ ಗೊತ್ತಾಗುತ್ತೆ ನಿಮ್ಮಪ್ಪ ಯಾಕೆ ಅವಾಗ ಅವಾಗ ನಿನ್ ಮೇಲೆ ಕೋಪ ಮಾಡ್ಕೊಂತಾನೆ ಅಂತ. ಅಪ್ಪ ಒಂದು ಮಾತು ಅನ್ನಂಗಿಲ್ಲ. ಕಿತ್ತೋಗಿರೋರೆಲ್ಲ ಬೈತಾರ ನಾಳೆ. ಜನ್ಮ ಕೊಟ್ರು ಅಪ್ಪ ಬೈಲಿ ಬಿಡಲೇ, ಬೈಲಿ ಬಿಡ. ಏನಾದ್ರೂ ರಿಯಾಕ್ಟ್ ಮಾಡಬೇಡಿ. ಅಮ್ಮ ಏನೋ ಅಂತಾರೆ, ಫೀಲ್ ಆಗ್ಬೇಡಿ. ಒಂದು ವಯಸ್ಸಿಗೆ ಬಂದಿರೋ ಹುಡುಗಿ ಅರ್ಧ ಗಂಟೆ ಮನೆಗೆ ಲೇಟ್ಗೆ ಹೋದ್ರೆ ಅಮ್ಮಗ್ ನೋವಾಗುತ್ತೆ. ಏನಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂದ್ಬಿಡ್ತೀರಾ. ಅವ್ರಿಗೆ ಭಯ ಇರುತ್ತೆ. ಇಪ್ಪತ್ತು ವರ್ಷ ಆದ್ಮೇಲೆ ನಿನ್ನ ಮಗಳು ವಯಸ್ಸಿಗೆ ಬಂದ ಅವಳು ಅರ್ಧ ಗಂಟೆ ಲೇಟ್ ಆಗಿ ಬಂದ್ರೆ ಅರ್ಥ ಆಗುತ್ತೆ ನಿಮ್ಮಮ್ಮ ಯಾಕೆ ಭಯ ಬಿದ್ರು ಅಂತ. ರಿಯಾಲಿಟಿಯಲ್ಲಿ ಬದುಕಿ. ದೇವರಾಣೆಗೂ ಹೇಳ್ತೀನಿ ಹುಡುಗರು ಹುಡುಗಿರಿಗೆ, ನನ್ನ ತಮ್ಮಂದ್ರು ತಂಗಿ ಅಂದ್ರಿಗೆ, ಲೈಫಲ್ಲಿ ಸ್ಟೇಟಸ್ ದುಡ್ಡಿಲ್ಲ ಅಂದ್ರೆ ಹ್ಯಾಪಿಯಾಗಿರಕ್ಕಾಗಲ್ಲ, ಇರಕ್ಕಾಗಲ್ಲ. ಸುಮ್ಮನೆ ಬ್ಲೈಂಡ್ ಕಲ್ಪನೆಗಳಲ್ಲಿ ಕಳೆದೋಗ್ಬೇಡಿ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಮನಸ್ಸುಗಳ ಪ್ರತಿದಿನ ನಮ್ಮ ವುಮೆನ್ ಸ್ಟೇಷನಲ್ಲಿ ಎಷ್ಟು ಕೇಸಸ್ ಗೊತ್ತಾ, ಹದಿನಾರು ಹದಿನೇಳು ವರ್ಷ ಆಗಿರ್ತಾರೆ, ಅಪ್ಪ ಅಮ್ಮನ್ ಬಿಟ್ಟು ಹೋಗಿ ಮದುವೆ ಆಗ್ತಾರೆ. ಅಯ್ಯೋ ಅನ್ಸುತ್ತೆ ರೀ. ಎಷ್ಟು ಕೇಸ್ ಗೊತ್ತಾ, ಮೈನರ್ಸ್ ಇರ್ತಾರೆ. ನನ್ಗೆ ಕೇ ನಾನು ಫೀಲ್ ಆಗೋದು ಹೆಂಗ ಆ ಹುಡುಗಿ ಭವಿಷ್ಯ ಹೆಂಗೆ, ಆ ಹುಡುಗನ ಭವಿಷ್ಯ ಹೆಂಗೆ, ಹೆಂಗಂದ್ರೆ ಹಂಗೆ ಬದುಕಕ್ಕಾಗಲ್ರೋ. ನಿಮ್ಮ ಅಪ್ಪ ಈಗ ತಂದಾಗ್ತಿದ್ದಾನೆ, ನಿಮ್ಮ ಅಮ್ಮ ತಂದಾಗ್ತಿದ್ದಾರೆ. ಸ್ವಂತ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ, ಎಷ್ಟು ಕಷ್ಟ ಗೊತ್ತಾ, ಎಷ್ಟು ಕಷ್ಟ ಗೊತ್ತಾ ಪ್ರಾಕ್ಟಿಕಲಿ ಲೈಫ್ನ ಫೇಸ್ ಮಾಡೋದು. ಅದಕ್ಕೆ ಸ್ವಲ್ಪ ಪೇಷನ್ಸ್ ಆಗಿರಿ.
ಪೇಷನ್ಸ್ ಆಗಿರಿ. ಮತ್ತೆ ಏನು ಲೈಫಲ್ಲಿ ಏನ್ ಗೊತ್ತಾ, ಅವನಜ್ಜಿ ಕ್ಲಾರಿಟಿನೇ ಇಲ್ಲ ಗುರು. ಬೈಕ್ ತಗೊಂಡು ಒನ್ ಟ್ವೆಂಟಿಯಲ್ಲಿ ಹೊಲ್ಟೋಗೋದು ಓ ಓ ಅಂತ. ಲೇ, ಒನ್ ಟ್ವೆಂಟಿಯಲ್ಲಿ ಹೋದ್ರೆ ಯಾರೋ ನೋಡ್ತಾರೆ ನಿನ್ನ? ಹಾಕಿರೋ ಕ್ರೀಮು, ಬಾಚಿರೋ ಕೂದಲು ಯಾರಿಗಾದ್ರೂ ಕಾಣಿಸುತ್ತೇನೋ? ಬಿಲ್ಡಪ್ ಕೊಡ್ಬೇಕು ಅಂದ್ರೆ ತರ್ಟಿ ಅಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ ಈ ಜನರೇಷನ್ಗೆ. ಇನ್ನೆಂಗೋ ಮೇಲ್ ಬರ್ತೀವಿ ನಾವು. ಬೈಕಲ್ಲಿ ಬಿಲ್ಡಪ್ ಕೊಡ್ಬೇಕು ಅಂದ್ರೆ ನೀಟಾಗಿ ಕ್ರೀಮ್ ಗೀಮ್ ಹಾಕಿ ರೆಡಿ ಆಗಿದ್ರೆ ಸ್ಲೋ ಆಗಿ ಹೋದ್ರೆ ಅಟ್ಲೀಸ್ಟ್ ಆ ಕಡೆ ಈ ಕಡೆ ಅವ್ರು ನೋಡ್ತಾರೆ. ರಾಮ ಮೆರುಪುತೀಗ ಅಂತ ಹಂಗೋದು, ಜಿಂಗ್ ಅಂತ ಹೋಗೋದು, ಅಂತ ಬಂದ್ಬಿಡೋದು. ಏನಕ್ರ?